ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಲಲಿತಾದ್ರಿಪುರಂನಲ್ಲಿರುವ ಸಿಲಿಕಾನ್ ಸಿಟಿ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ನಡೆದ ಸಿಲಿಕಾಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಜೂನಿಯರ್ ಅಥ್ಲೆಟ್ಸ್ ಮೀಟ್ ಕ್ರೀಡಾ ಸ್ಪರ್ಧೆಯನ್ನು ಉದ್ಘಾಟಿಸಿ mysuru ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮಾಜಿ ಸದಸ್ಯರಾದ ಡಾಕ್ಟರ್ ಇ ಸಿ ನಿಂಗರಾಜ್ ಗೌಡ ಮಾತನಾಡಿದರು. ಸಂಸ್ಥೆಯ ಕಾರ್ಯದರ್ಶಿ L Ravi, ಸಿಲಿಕಾನ್ ಸಿಟಿ ಇಂಟರ್ ನ್ಯಾಷನಲ್ ಸ್ಕೂಲ್ನ ಪ್ರಾಂಶುಪಾಲರಾದ ಡಾಕ್ಟರ್ ದೀಪ್ತಿ ಚತುರ್ವೇದಿ ಅಧ್ಯಕ್ಷತೆ ವಹಿಸಿದ್ದರು. ಬಿ ಜಯಶ್ರೀರವರು ಸ್ವಾಗತಿಸಿದರು. ಶ್ರುತಿರವರು ನಿರೂಪಿಸಿದರು. ಸಂದೀಪ್ ರವರು ವಂದನಾರ್ಪಣೆ ಮಾಡಿದರು. ಮೈಸೂರಿನ ಎಲ್ಲಾ ಶಾಲೆಗಳಿಂದ ಮುನ್ನೂರ ಐವತ್ತೆರಡು ಮಕ್ಕಳು ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು.
To respect and abide by the rules that govern these games. To participate with honesty, fairness, and discipline, and to strive for excellence for the glory of sports and the honor of our teams.
Silicon city ಪ್ರಾರಂಭದ ದಿವಸದಿಂದ ಈ ರೀತಿಯ ವರ್ಷಕ್ಕೆ ಮೂರ್ನಾಲ್ಕು ಈವೆಂಟ್ಗಳನ್ನ ಕೇವಲ ಸಿಲಿಕಾನ್ ಸಿಟಿ ಸ್ಕೂಲ್ ಮಕ್ಕಳಿಗೆ ಅಲ್ಲದಂತೆ ಇಡೀ ಮೈಸೂರಿನ ಮಕ್ಕಳ ಸಲುವಾಗಿ ಆಯೋಜನೆ ಮಾಡ್ತಾ ಬಂದಿರುವಂಥದ್ದು ತುಂಬಾ ಆ, ಅಭಿನಂದನಾ ಕಾರ್ಯ. ಈ ರೀತಿ ಮನಸ್ಥಿತಿ ಎಲ್ರಿಗೂ ಬರೋದಿಲ್ಲ. ಆದರೆ ರವಿ ಸರ್ ಮತ್ತೆ ಆ, ನಮ್ಮ ದೀಪ್ತಿ ಮೇಡಮ್ ಅವರು ತುಂಬಾ ಮುತುವರ್ಜಿ ವಹಿಸಿ, ಆಸಕ್ತಿ ವಹಿಸಿ, ಆ, ತುಂಬಾ ಇಷ್ಟಪಟ್ಟು ಈ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಜೊತೆಗೆ ಕ್ರೀಡೆಗಳು ಮತ್ತೆ ಭಾರತಕ್ಕೂ ಸಾವಿರಾರು ವರ್ಷಗಳ ಸಂಬಂಧ ಇದೆ. ಸುಮಾರು ಎಂಟು ಸಾವಿರ ವರ್ಷಗಳಿಂದ ನಮ್ಮ ದೇಶದಲ್ಲಿ ಈ ರೀತಿಯ ಕ್ರೀಡಾ ಸ್ಪರ್ಧೆಗಳನ್ನ ಆಯೋಜನೆಯನ್ನ ಆ, ಮಾಡ್ತಾ ಬಂದಿದೆ. ಆ, ದಾಖಲಾಗಿರುವಂತೆ ವೇದಗಳ ಕಾಲದಲ್ಲಿ ಮತ್ತು ಮಹಾಕಾವ್ಯಗಳಲ್ಲಿ ಕ್ರೀಡೆ ಕ್ರೀಡೆಗಳ ಬಗ್ಗೆ, ಈ ರೀತಿಯ ಈವೆಂಟ್ಗಳ ಬಗ್ಗೆ ಉಲ್ಲೇಖ ಇದೆ. ಮಹಾಭಾರತ ನಮ್ಗೆ ಗೊತ್ತೇ ಇದೆ. ಅಲ್ಲಿ ದ್ವಂದ್ವ ಯುದ್ಧ ಇರ್ಬೋದು, ರಥ ಸ್ಪರ್ಧೆ ಇರ್ಬೋದು, ಅಥವಾ ಬಿಲ್ ವಿದ್ಯೆ ಇರ್ಬೋದು, ಆ, ಚದುರಂಗ, ಓಟ, ಈ ರೀತಿಯ ಸ್ಪರ್ಧೆಗಳು ಕೂಡ ಮಹಾಭಾರತದ ಕಾಲದಲ್ಲೂ ನಡೀತಾ ಇದ್ವು. ಅದೇ ರೀತಿ ರಾಮಾಯಣ ಕಾಲದಲ್ಲೂ ಆ, ದೈಹಿಕ ವ್ಯಾಯಾಮ, ಕುಸ್ತಿ, ಆ, ಈ ರೀತಿಯ ಕ್ರೀಡೆಗಳನ್ನ ಆ, ನಮ್ಮ ದೇಶದಲ್ಲಿ ಸುಮಾರು ಕ್ರಿಸ್ತಪೂರ್ವ ಮೂರ್ ಸಾವಿರದ ಇಸ್ವಿಯಿಂದಲೇ ನಡೀತಿದ್ವು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿದೆ. ಅನಂತರ ಗುಪ್ತರ ಕಾಲ ಇರ್ಬೋದು, ಮೊಘಲರ ಕಾಲ ಇರ್ಬೋದು, ಈ ಕಾಲದಲ್ಲೂ ಕೂಡ ಅದಕ್ಕೆ ಕುದುರೆ ಸವಾರಿ ಈ ರೀತಿಯ ಆಟಗಳ ಸೇರ್ಪಡೆಗೊಂಡು ಭಾರತ ಆ, ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲೇ ಆಮ್ಸ್ಟರ್ಡಾಮ್ನಲ್ಲಿ ನಡೆದಂತ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹಾಕಿ ಚಿನ್ನದ ಪದಕವನ್ನ ತೆಗೆದುಕೊಂಡು ಮೊದಲನೇ ಸ್ಥಾನದಲ್ಲಿ ಇತ್ತು. ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದಕ್ಕೆ ಸಲುವಾಗಿ ಕ್ರೀಡೆಗಳನ್ನ ಪ್ರೋತ್ಸಾಹ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಯುವಜನ ಕ್ರೀಡಾ ಇಲಾಖೆಯನ್ನ ಸ್ಥಾಪನೆ ಮಾಡಿ, ಅದಕ್ಕೊಬ್ಬರು ಮಂತ್ರಿಯನ್ನ ಮಾಡಿ, ಅವರ ನೇತೃತ್ವದಲ್ಲಿ ನಮ್ಮ ಭಾರತದವರು ಕೂಡ ಇಡೀ ವಿಶ್ವದಲ್ಲಿ ಗಮನವನ್ನು ಸೆಳೆಯಬೇಕು ಅಂತೇಳಿ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ನಾವೇನ್ ಅನ್ಕೊಂಡಿದ್ವಿ ಆ ನಿರೀಕ್ಷೆ ಮಟ್ಟದಲ್ಲಿ ನಡೀದೇ ಇರೋದ್ರಿಂದ ಈ ರೀತಿಯ ಖಾಸಗಿ ಶಾಲೆಗಳಿರ್ಬೋದು, ಸಂಸ್ಥೆಗಳಿರ್ಬೋದು, ನಮ್ಮ ಕ್ರೀಡೆಗೆ ಸಾಕಷ್ಟು ಒತ್ತನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇದೆ. ಕೇಂದ್ರ ಸರ್ಕಾರ, ಈಗಿನ ಕೇಂದ್ರ ಸರ್ಕಾರ ಪ್ರೈಮರಿ ಸ್ಕೂಲ್ನ ಮಟ್ಟದಲ್ಲಿ ಮಕ್ಕಳನ್ನ ಗುರುತಿಸಿ, ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸಿ, ಅದು ತಾಲೂಕ್ ಲೆವೆಲ್ ಇರ್ಬೋದು, ಜಿಲ್ಲಾ ಲೆವೆಲ್ ನಲ್ಲಿ ಇರ್ಬೋದು, ಹೋಬಳಿ ಲೆವೆಲ್ ಅಲ್ಲೂ ಮಕ್ಕಳನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ಹಾಸ್ಟೆಲ್ ನಲ್ಲಿ ವಿದ್ಯಾಭ್ಯಾಸವನ್ನ ಕೊಟ್ಟು ಕ್ರೀಡೆಗಳಲ್ಲಿ ಏನ್ ಆಸಕ್ತಿ ಇದೆ ಅದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದು ತುಂಬಾ ಒಳ್ಳೇದು. ಹಾಗಾಗಿ ಪೋಷಕರಿಗೆ ನಾನು ಆ, ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಎಷ್ಟೇ ಇಂಟ್ರೆಸ್ಟ್ ಇದ್ರು ಕೂಡ ಪೋಷಕರು ಅವರು ತಮ್ಮ ಬಿಸಿ ಶೆಡ್ಯೂಲ್ ಮಧ್ಯದಲ್ಲಿ ಫ್ರೀ ಮಾಡ್ಕೊಂಡು ಈ ರೀತಿ ಈವೆಂಟ್ಗಳಿಗೆ ಮಕ್ಕಳಿಗೆ ಸೇರಿಸೋದ್ರ ಜೊತೆಗೆ ವರ್ಷ ಪೂರ್ತಿ ಅವ್ರ ಮಕ್ಕಳ ಜೊತೆಗೆ ಇರ್ಬೇಕಾಗತ್ತೆ, ಸಮಯನ ಕೊಡ್ಬೇಕಾಗತ್ತೆ. ಹಾಗಾಗಿ ನೀವೆಲ್ಲರೂ ಕೊಟ್ಟಿದ್ದೀರಿ.
So all the best and take care, and let it be healthy game and healthy competitions between you guys. Have fun, okay?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.